ನಟನಾ ತರಬೇತಿ ಆರಂಭಿಸಿದ ಕುಂಭಮೇಳದ Monalisa. ಕುಂಭಮೇಳದಲ್ಲಿ ಮಣಿಗಳ ಮಾಲೆಗಳನ್ನು ಮಾರಾಟ ಮಾಡುತ್ತಿದ್ದಾಗ ಸಾಮಾಜಿಕ ಜಾಲತಾಣದ ಒಬ್ಬ ವಿಡಿಯೋ ಕಂಟೆಂಟ್ ಕ್ರಿಯೇಟರ್ನಿಂದ ಖ್ಯಾತಿ ಹೊಂದಿದ್ದ ವೈರಲ್ ಆಗಿದ್ದ ಹುಡುಗಿ ಮಹದೇಶ್ವರದ Monalisa ಭೋಸ್ಲೆ ಇದೀಗ ಮುಂಬೈ ತಲುಪಿದ್ದಾರೆ. ಅಲ್ಲಿ ಬಾಲಿವುಡ್ ಸಿನಿಮಾದಲ್ಲಿ ನಟಿಸುವುದಕ್ಕಾಗಿ ನಟನಾ ತರಬೇತಿ ಪಡೆಯುವುದನ್ನು ಆರಂಭಿಸಿದ್ದಾರೆ. ಮಣಿ ಮಾರಾಟವನ್ನ ಬಿಟ್ಟು ಬಾಲಿವುಡ್ ಚಿತ್ರರಂಗದಲ್ಲಿ ತಮ್ಮ ಛಾಪು ಮೂಡಿಸಲು ಹೊರಟಿದ್ದಾರೆ. ಬಾಲಿವುಡ್ನ ಅನುಭವಿ ತರಬೇತುದಾರರು ಅವರಿಗೆ ನಟನೆಯ ಸೂಕ್ಷ್ಮತೆಗಳನ್ನು ಕಲಿಸುತ್ತಿದ್ದಾರೆ. ಬಾಲಿವುಡ್ ನಾಯಕಿಯಾಗಲು ತರಬೇತಿ ಆರಂಭವಾಗುತ್ತಿದ್ದಂತೆ ಅವರ ಲುಕ್ ಕೂಡ ಸಂಪೂರ್ಣವಾಗಿ ಬದಲಾಗಿದೆ. ಇತ್ತೀಚೆಗೆ Monalisa ಅವರ ಕೆಲವು ಫೋಟೋಗಳು ಸಾಮಾಜಿಕ ಮಾಧ್ಯಮದಲ್ಲಿ ಹರಿದಾಡುತ್ತಿದ್ದು, ಅವರನ್ನು ಗುರುತಿಸುವುದೇ ಕಷ್ಟವಾಗುತ್ತಿತ್ತು. ಯಾವುದೇ ಸಿನಿಮಾ ನಟಿಯರಿಗಿಂತಲೂ ಕಡಿಮೆ ಇಲ್ಲದಂತೆ ಕಾಣುತ್ತಿದ್ದಾರೆ. ಎಲ್ಲಿಯೇ ಹೋದರೂ ಕೂಡ ಜನರು ಅವರ ಫೋಟೋ, ವಿಡಿಯೋಗೆ ಹಿಂದೆ ಬೀಳುತ್ತಿದ್ದಾರೆ. ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ BNN channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.